ಭಾಳ ಚೆನ್ನಾಗಿ ನಡೀತದೆ.
ಬಾ, ಏಯ್ ಬಾ ಹಿಂಗೆ. ಏಯ್
ಹಾಂ, ನಿಲ್ಸ್ಕೊಳ್ಳಿ ಸರ್ ಇಲ್ಲಿ. ಸರ್, ಇದು ಹಳ್ಳಿಕಾರು ಕಟ್ಸು.
ಹಾಂ, ಹಳ್ಳಿಕಾಳು ತಳಿನೇ.
ಹಲ್ಲಾಗಿದೆಯಾ?
ಇನ್ನೂ ಇಲ್ಲ ಸರ್, ಅಲ್ಲಾಗಿಲ್ಲ.
ಹಲ್ಲಾಗಿಲ್ಲ. ವಯಸ್ಸು ಎಷ್ಟು ಇರ್ಬೋದು ಸರ್ ಇದಕ್ಕೆ?
ವಯಸ್ಸು ಇದಕ್ಕೆಲ್ಲ ಒಂದು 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 ಕಾಲು ವರ್ಷ.
ಹ್ಞೂ, ಆಗಿದೆ. ಇನ್ನು ಹಲ್ಲಾಗಕ್ಕೆ
ಅಲ್ಲಾಗಕ್ಕೆ ಇನ್ನೂ ಒಂದು ಐದಾರು ತಿಂಗಳು ಬೇಕು.
ಬೇಕು. ಸರ್, ಇದು ಯಾವ ಊರಿಗೆ ಹುಟ್ಟಿದ್ದು ಇದು ಕಟ್ಸು?
ಇದು ಎಲ್ಲೋ ಬೇರೆ ಕಡೆ ತಗೊಂಬಂದಿದ್ದು ಸರ್.
ಹಾಂ, ಬೇರೆ ಎಲ್ಲಿಂದ ತಂದ್ರಿ?
ನಾವು ನಾವಿಲ್ಲಿ ಮುದುವಾಡಿ ತವಿಂದ ತಗೊಂಬಂದು,
ಇಲ್ಲಿ ಕನಕಪುರ ಮುದ್ವಾಡಿ, ಸಂತೆ ಮುದ್ವಾಡಿ.
ಕನಕಪುರ ಮುದುವಾಡಿ. ಹಾಂ,
ಸರ್, ನೀವು ತೊಗೊಂಬಂದು ಎಷ್ಟು ದಿನ ಆಯಿತು?
ನಾವು ಓಲೆ ಮೂರು ತಿಂಗಳಾಯಿತು.
ಮೂರು ತಿಂಗಳಾಯ್ತಾ? ಇನ್ನೂ ಊರಿಗೆ ಕೊಡಿಸಿಲ್ಲ, ಕ್ರಾಸಿಂಗ್ ಮಾಡಿಸಿಲ್ಲ?
ಇಲ್ಲ ಇಲ್ಲ, ಕ್ರಾಸ್ ಮಾಡಿಲ್ಲ ಇನ್ನು.
ಹಾಂ, ಇಲ್ಲ. ಬೆಲೆ ಏನಾಗಿ ಸರ್ ನಿಮಗೆ ತಂದಾಗ?
ನಮಗೆ ಇದು ಎಂಬತ್ತೈದು.
ಎಂಬತ್ತೈದು ಸಾವಿರ. ಹ್ಞೂ, ಇವಾಗ ಕೊಡ್ತೀರಾ ವ್ಯಾಪಾರಕ್ಕೆ ಬಂದರೆ?
ಬಂದರೆ ವ್ಯಾಪಾರ ಬಂದರೆ ಕೊಡ್ತೀವಿ.
ಕೊಡ್ತೀರಾ? ಏನು ಹೇಳ್ತೀರಾ ಸರ್ ವ್ಯಾಪಾರ?
ನಾವು ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ. ಕಟ್ಸು ಭಾಳ ಚೆಂದಾಗಿದೆ, ಜಾತಿ ಕುಲ. ಅಲ್ಲಿ ತೋರಿಸಿ.
ಏಯ್ ಇರು,
ಬಿಡಿ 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 ಬಿಡಿ. ಹಾಂ, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಇಲ್ಲ ಇಲ್ಲ, ಇನ್ನೂ ಇಲ್ಲ, ಅಲ್ಲಾಗಿಲ್ಲ. ನೋಡಿ ಏನ್ರಿ ಮುಂಚೆ.
ಹಾಂ, ಹೊಡೀರಿ.
ಏಯ್
ಸರಿ, ಕಟ್ಸು. ಏನೇ ಗುಣಲಕ್ಷಣಗಳು ಚೆನ್ನಾಗಿದೆ ಇದರಲ್ಲಿ?
ಎಲ್ಲ ಅನುಕೂಲವಾಗಿದೆ, ಏನು ತೊಂದರೆ ಏನು, ಯಾವುದು ತಪ್ಪು ನೆಪ್ಪೇನಿಲ್ಲ.
ಎಲ್ಲ ಎಲ್ಲ ಅನ್ಕೊ ಹಾಂ
ಹಾಂ, ಸುಳಿ ಸುದ್ದ ಯಾವುದು ಇಲ್ಲ, ಎಲ್ಲ ಅನುಕೂಲವಾಗಿದೆ, ಚೆನ್ನಾಗಿದೆ.
ಎಂಬತ್ತು ಸಾವಿರ ಅಂತ ಹೇಳಿದರೆ ತಂದಿದ್ದು, ಯಾವ ಗುಣಲಕ್ಷಣಗಳನ್ನ ನೀವು ನೋಡಿ ಎಂಬತ್ತು ಸಾವಿರ ಕೊಟ್ಟು ತೊಗೊಂಬಂದ್ರಿ
ಹಾಂ, ನಾವು ಇದ್ರ ಮಕ ಮುಸುಡಿ ಬಣ್ಣ ಬಾಬರು ಎಲ್ಲ ನೋಡಿ ತಗೊಂಬಂದು.
ತೊಗೊಂಬಂದ್ರಿ
ಜಾತಿ ಕುಲ
ಸರ್, ಜಾತಿ ಕುಲ ಅಂತ ಹೇಳಿದ್ರಲ್ಲ, ಆ ಜಾತಿ ಕುಲ ಅಂದರೆ ಯಾವುದು ಚೆನ್ನಾಗಿರಬೇಕು? ಹಾಂ ಹಾಂ
ಹಳ್ಳಿಕಾರ್ ತಳೀಲಿ ಬಣ್ಣ ಬಾಬರು ಎಲ್ಲ ಸಣ್ಣ ಮೂಳೆ ಅದಾಗಬೇಕು, ಮೂಳೆ ಕ ಎಲ್ಲ ಇದಾಗಿರಬೇಕು, ಕಾಲು ಕೈ ಶಿಸ್ತಾಗಿರಬೇಕು.
ಹಾಂ ಸರಿ, ಮೊಬೈಲ್ ನಂಬರ್ ಹೇಳಿ.
ನಂಬರ್ ಅಂತ ಹೇಳ್ಬಿಡಪ್ಪ.
Double nine eight zero nine five three five four zero.
Double nine eight zero nine five three five four zero. Honnappa ಅಂಥೇಳಿ.
ಹೊನ್ನಪ್ಪ, ಓರಿ ಹೊನ್ನಪ್ಪ ಅಂತಲೇ ಕರೆಯೋದು ನನ್ನ, ಹೊನ್ನಪ್ಪ ಅಂತ.
ಹಾಂ ಹಾಂ ಹಾಂ.